ಸಂಸದರ ನಿಧಿತ ಅನುದಾನಡ್ ಕಾಂಕ್ರೀಟೀಕರಣ ಆಯಿನ ಉಳ್ಳಾಲಬೈಲ್ ವೈದ್ಯನಾಥ ನಗರದ ಒಂಜನೇ ಅಡ್ಡ ರಸ್ತೆದ ಉದಿಪನ ಲೇಸ್ ಐತಾರ ಕಾಂಡೆ ನಡತಂಡು. ಸಂಸದರು ಕ್ಯಾಪ್ಟನ್ ಬ್ರಿಜೇಶ್ ಚೌಟೆರೆನ ಉಪಸ್ಥಿತಿಡ್ ಸ್ಥಳೀಯ ನಿವಾಸಿ ಉಳ್ಳಾಲ ಶ್ರೀ ಚೀರುಂಬ ಭಗವತಿ ಕ್ಷೇತ್ರದ ಪ್ರಧಾನ ಅರ್ಚಕರು ಶ್ರೀ ಮಂಜಪ್ಪ ಕಾರ್ನವೇರು ಕಾಂಕ್ರೀಟ್ ತಾದಿನ ಉದಿಪನ ಮಲ್ತೇರು. ವೈದ್ಯನಾಥ ನಗರದ ಒಂಜನೇ ಅಡ್ಡ ರಸ್ತೆ ತಾದಿಡು ಹಿಂದುಲೆ ಜಾಸ್ತಿ ಉಪ್ಪು ನಿರ್ದಾತ್ರ ತಾದಿ ಅಭಿವೃದ್ಧಿಗೆ ಅನುದಾನ ಕೊರ್ತಿಜೇರ್ ಪನ್ಪಿನವೇ ವಿಶೇಷ. ಇಂಚ ತಾರತಮ್ಯ ಮಲ್ತಂಡ ಊರು ಅಭಿವೃದ್ಧಿ ಆಯರೆ ಎಂಚ ಸಾಧ್ಯ? ಇತ್ತಿನ ಅನುದಾನಡು ಆದ್ಯತೆದ ನಿಲೆಟ್ ಅಭಿವೃದ್ಧಿ ಕಾಮಗಾರಿ ನಡಪಾವುನವು ಜನಪ್ರತಿನಿಧಿಗಳ ಕರ್ತವ್ಯ ಪಣದು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ತೆರಿಪಾಯರು.
ದುಃಖದ ಸಂಗತಿ ದಾದ ಪಂಡ ಉಳ್ಳಾಲ ಕ್ಷೇತ್ರ ಅಂದೇ ಪುದರಿತ್ತಿನ ಕ್ಷೇತ್ರ ಅಂತ ಇತ್ತ ಉಳ್ಳಾಲ ಬಯಲ್ದ ಈ ರಸ್ತೆಗೆ ಕೇವಲ ಹಿಂದೂಲೇರು ಪನ್ಪುನ ಕಾರಣ ದೀತಿಜೇರು ಪನ್ಪುನ ಭಾರಿ ದುಃಖದ ಸಂಗತಿ. ಒಂಜೇ ಕಾರಣಕ್ಕೆ ಯಾನ್ ಪ್ರಾಯಶಃ ಪತ್ತು ಲಕ್ಷ ಎಂಕ್ ದಿಯರೆ ಅವಕಾಶ ಇಜ್ಜಿದೆ. ಬಂಡ ಉಪ್ಪುನೊಟ್ಟು ಐದು ಕೋಟಿ, ಆ ಐದು ಕೋಟಿಡ್ ಎಣ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಪಟ್ಟೋಡು. ಎಣ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಪಟ್ಟನಾಗ ಅಚ್ಪ ಲಕ್ಷ ತಿಕ್ಕಿನ ಐಟ್ ಐನು ವರ್ಷಕ್ಕೆ ಮಂತನಲ್ಲ ಇರುವತ್ತೈದು ಕೋಟಿ ಮಂತನ ಹಿಂಗೆ ಪ್ರತಿ ಗ್ರಾಮಕ್ಕೆ ಒಂಜಿ ರೂಪಾಯಿ ಕೊರಲ್ಲ, ಕೆಲವು ಗ್ರಾಮಲ್ಲಿ ಕೊರ್ರೆ ಆಪುಜಿ. ಅಂಚಿನ ಪರಿಸ್ಥಿತಿ ಉಪ್ಪುನಂಚಿನ ಸಂದರ್ಭ ಇಡೆಗೆ ಕೊಡ್ತಿಂದ ಅನ್ಪಂಡ ಅರೆಗೆ ನನಾಲ್ಲೊಂಜಿ ಬುದ್ಧಿ ಬರಡನ್ ಪನ್ಪುನ ದೃಷ್ಟಿಡ್ ಮಾತ್ರ ಕೊಡ್ತೀನಿ. B J P M L A ಉಪ್ಪುನಲ್ಪ minority ಜಾಗೆಗೆ ಎಂಕುಲು ದುಡ್ಡು ಕೊರ್ಪು ಅಂತಲ್ಲ. ಓಟು ಮುಟ್ಟ ಒಂಜಿ ರೀತಿ ಓಟ ಆಯ್ಬಕ್ಕ ಸಮಸ್ತ ಪೂರ್ವರ್ನ ಒಂಜೇ ರೀತಿ ತೂವಡಾಯಿನ ಒಂಜಿ ಶಾಸಕರನ್ನ ಕರ್ತವ್ಯ. ಐಟ್ ಯು ಟಿ ಖಾದರ್ ವಿಫಲ ಆತೇರಂತ ಪನ್ಪುನಕ್ಕೆ ಒಂದು ಉಳ್ಳಾಲ ಬಯಲ್ದ ಈ ಒಂಜಿ ಇದು ಸಾಕ್ಷಿ. ಅಂಚಾದ್ರೆ ಮುಂದೆ ಸೇರಿದಿನಕ್ಕಿಂತ ಮಾತಾಡಲ್ಲ ವಿನಂತಿ ಮನ್ಪುನ ಒಂಜಿ ಪ್ರಾಮಾಣಿಕವಾದ ಪೂರೆಲ್ಲ ಒಂಜಾದ ಒಟ್ಟಾದ ರೀತಿ ತೂಪುನಂಚಿನ ಒಂಜಿ ಆಡಳಿತ ಬರಡೊಂದ ಐಕ್ ಬಿಜೆಪಿ ಶಾಸಕರು ಈ ಕ್ಷೇತ್ರದ ಅವಡಾಯಿನ ಅನಿವಾರ್ಯತೆ ಉಂಟು. ಅಂಚಾದ್ರೆ ವಿನಂತಿ ಮನ್ಪುಂಡು ವೇದಿಕೆ ಎತ್ತಿನಕ್ಲ ಮಿತ್ತದ ಇತ್ತಿನಕ್ಲನ ಬೊಕ್ಕ ವೇದಿಕೆದ ಅಲ್ಪ ಎತ್ತಿನಕ್ಲ ನಮ್ಮ ಒಂಜಾದ ಒಟ್ಟಾದ ಯೋಚನೆ ಮಂತಿಜಿಂಡ ಈ ರೀತಿದ ಶಾಸಕರೇ ತಿಕ್ಕುನಿ.
ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರು ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಕಾರ್ಯದರ್ಶಿ ದಿನೇಶ್ ಅಮ್ಟೂರು, ಕುಡ್ಲ ಮಂಡಲದ ಅಧ್ಯಕ್ಷರು ಜಗದೀಶ್ ಆಳ್ವ ಕುವೆತಬೈಲ್, ಉಪಾಧ್ಯಕ್ಷರು ಸುರೇಶ್ ಆಳ್ವ ಸಾಂತಿಗುತ್ತು, ಪ್ರಧಾನ ಕಾರ್ಯದರ್ಶಿ ದಯಾನಂದ ತೊಕ್ಕೋಟು, ಮುಖಂಡರು ಸಂತೋಷ್ ಕುಮಾರ್ ರೈ ಬೋಳಿಯಾರ್, ಸೋಮೇಶ್ವರ ಪುರಸಭಾ ಅಧ್ಯಕ್ಷರು ರವಿಶಂಕರ್ ಸೋಮೇಶ್ವರ, ಸ್ಥಾಯಿ ಸಮಿತಿ ಅಧ್ಯಕ್ಷರು ಪುರುಷೋತ್ತಮ್ ಗಟ್ಟಿ ಪರಿಯತ್ತೂರು, ಸದಸ್ಯರು ಸ್ವಪ್ನ ಶೆಟ್ಟಿ, ಬಿಜೆಪಿ ಯುವಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷರು ನಿಶಾಂತ್ ಪೂಜಾರಿ, ಕೋಟೆಕಾರ್ ಪಟ್ಟಣ ಪಂಚಾಯತ್ ಅಧ್ಯಕ್ಷರು ದಿವ್ಯಾ ಶೆಟ್ಟಿ, ಪ್ರಮುಖರು ಜಿತೇಂದ್ರ ಶೆಟ್ಟಿ ತಲಪಾಡಿಗುತ್ತು, ಜೀವನ್ ಕುಮಾರ್ ತೊಕ್ಕೋಟು, ಚಂದ್ರಶೇಖರ್ ಒಚ್ಚಲ್, ಸುಮಲತಾ ಕೊಣಾಜೆ, ಬೂತ್ ಅಧ್ಯಕ್ಷರು ವಿಜಯ್ ಇಂಚಿತ್ತಿ ಪ್ರಮುಖರು ಈ ಪೊರ್ತು ಒಟ್ಟಿಗೆ ಇದ್ದರು. ಮಂಡಲ ಮಹಿಳಾ ಮೋರ್ಚಾದ ಅಧ್ಯಕ್ಷರು ಮಾಧವಿ ಉಳ್ಳಾಲ್ ಎತ್ಕೊಂಡರು.
ಮಂಗಳೂರು ಮಂಡಲ ಮಂಗಳೂರು ಮಂಡಲ ವತಿಯಿಂದ ನಮಗೆ ಉಳ್ಳಾಲ ಬೈಲ್ ಫಸ್ಟ್ ಕ್ರಾಸ್ ಅಲ್ಲಿಗೆ ಹನ್ನೊಂದು ಹತ್ತು ಲಕ್ಷ ಅನುದಾನವನ್ನು ಮಾಡಿಕೊಟ್ಟ ನಮ್ಮ ಮೆಚ್ಚಿನ ಸಂಸದರಾದ ಬ್ರಿಜೇಶ್ ಚೌಟ ಅವರಿಗೆ ಸ್ವಾಗತ. ಮಂಡಲದ ಅಧ್ಯಕ್ಷರಾದ ನಮ್ಮ ಜಗದೀಶ್ ಆಳ್ವ ಅವರಿಗೂ ಕೂಡ ಸ್ವಾಗತ. ಉಪಾಧ್ಯಕ್ಷರಾದ ರವೀಂದ್ರ ದೊಡ್ಡ ಅವರಿಗೂ ಕೂಡ ಸ್ವಾಗತ. ಅದೇ ರೀತಿ ಸಂತೋ ಅಧ್ಯ ಮಾಜಿ ಅಧ್ಯಕ್ಷರಾದ ಸಂತೋಷ್ ಬೋಲಿಯರ್ ಅವರಿಗೂ ಕೂಡ ಸ್ವಾಗತ. ಅದೇ ರೀತಿ ನಮ್ಮ ಪ್ರಧಾನ ಕಾರ್ಯದರ್ಶಿಯಾದ ದಯಾನಂದ್, ಆಮೇಲೆ ನಮ್ಮ ದಿನೇಶ್ ಅಮ್ಟೂರ್ ಅವರಿಗೂ ಕೂಡ ಸ್ವಾಗತ. ಆರ ಸುರೇಂದ್ರಣ್ಣನಿಗೂ ಕೂಡ ಸ್ವಾಗತ. ರವಿಶಂಕರ್, ಪುರುಷೋತ್ತಮ್, ಜಿತೇಂದ್ರ ಶೆಟ್ಟಿ ಅವರಿಗೂ ಕೂಡ ಮತ್ತು ಸುರೇಶ್ ಆಳ್ವ ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ. ಬೂತ್ ಅಧ್ಯಕ್ಷರಾದ ವಿಜಯಣ್ಣನವರಿಗೂ ಕೂಡ ಸ್ವಾಗತ.
ಪ್ರಕಾಶ್ ಎಂ ಉಳ್ಳಾಲ್ ಸೊಲ್ಮೆ ಸಂದಾಯರು.